ಅಂತ ವ್ಯಕ್ತಿ ನಿಮ್ ಮಗನ್ನ ಸಾಯಿಸ್ತಾರೆ ಅಂತ ಹೇಳಿದ್ರೆ ಯಾವ ತರ ಸರ್ ಇದು?
ಏನ್ ಮಾಡ್ಬೇಕು ನಾನು? ಏನ್ ಹೇಳ ಅವರೇ ಮನುಷ್ಯರು ಐತೆ. ಆ ಪ್ರದೇಶ ಕೊಲೆ ಮಾಡಿದ್ದಾರೆ. ಅವನು ಸಿಗುತ್ತೆ ಮೇಲೆ ಯಾಗೆ ಇವನೇ ಏನು ಅಂತ ಗೊತ್ತಿಲ್ಲ. ದಯಮಾಡಿ.
ಸರ್, ಯಾವಾಗ ಮನೆಯಿಂದ ಮಗ?
ಶನಿವಾರ ಬೆಳಿಗ್ಗೆ ಡ್ಯೂಟಿಗೆ ಹೋಗಿದ್ದಾನೆ.
ನಿಮ್ಮ ಅವರು ರಾಘವೇಂದ್ರ ಅವರು ನಿಮ್ಮ ಮನೆಗೆ ಬಂದು ಕರ್ಕೊಂಡೋದ್ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ?
ಇಲ್ಲ ಇಲ್ಲ, ಯಾರು ರಾಘವೇಂದ್ರ ಗೊತ್ತಿಲ್ಲ. ಅವ್ನು ಡ್ಯೂಟಿಯಲ್ಲಿ ಹೋಗಿದ್ದಾನೆ.
ಸರ್, ಚಿತ್ರದುರ್ಗದ darshan ಫ್ಯಾನ್ ಅಸೋಸಿಯೇಷನ್ ರಾಘವೇಂದ್ರ ಅವರು ಕರ್ಕೊಂಡು ಹೋಗಿದ್ದಾರೆ ಅಂತೇಳಿ ಮಾಹಿತಿ ಇರುವಂತದ್ದು.
ಇಲ್ಲ, ನಮಗೇನು ಗೊತ್ತಿಲ್ಲ ಸ್ವಾಮಿ, ನಮ್ಗೆ ಯಾವುದೂ ಗೊತ್ತಿಲ್ಲ.
ಅಲ್ಲಿ
ಅವನು ಈಗ
ನೀವು ಮಿಸ್ಸಿಂಗ್ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ರ ಸರ್? ನಿಮ್ಮ ಮಗ ಮಿಸ್ ಆಗಿದ್ದಾನೆ ಅಂತ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ರಾ?
ಇಲ್ಲ ಇಲ್ಲ, ಅವನು ಗಂಡು ಮಗ ಬರ್ತಾನೆ ಬಿಡು ಅಂತ ಅಂದ್ಬಿದ್ವಿ ನಾವು.
ಫೋನ್ ಏನಾದ್ರು ಮಾಡಿದ್ರ ಅವ್ರಿಗೆ?
ಫೋನ್ ಮಾಡಿ ಇದು ಸ್ವಿಚ್ ಆಫ್ ಬಂತು.
ಯಾವಾಗ ಸರ್ ನೀವು ಕಾಲ್ ಮಾಡಿದ್ದು?
ಶನಿವಾರ ಸಾಯಂಕಾಲ ಮಾಡಿದ್ವಿ, 7 ಗಂಟೆಗೆ ಬರಲಿಲ್ಲಲ್ಲ ಅಂತ ಊಟ ಮಾಡಿದೆ.
ಏನ್ ಹೇಳ್ತೀರಾ ಸರ್? ಈಗ ನೋಡಿ, darshan ಈ ರೀತಿ ಅಂದ್ರೆ ನಿಜಕ್ಕೂ ದುರಂತ ಇದು. ಯಾಕಂದ್ರೆ ಅವರು ಕೂಡ darshan ಫ್ಯಾನ್ ಆಗಿರಬಹುದು, ನಿಮ್ ಮಗ ಕೂಡ.
ಇರ್ಬೋದು, ಇರ್ಬೋದು,
ಅಂತವ್ರನ್ನ ಕರ್ಸ್ಬಿಟ್ಟು ಹೊಡಿತಾರೆ ಅಂತ ಹೇಳಿದ್ರೆ ಹೇಗೆ ಸರ್?
ಏನು ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳೋಣ ನಾನು? ಮಗನ್ ಕಳ್ಕೊಂಡಿದ್ದೀನಿ, ಏನು ಹೇಳೋಣ?
ಕೊನೆಯದಾಗಿ ಕೊನೆಯದಾಗಿ ಯಾವಾಗ ಸರ್ ಮಾತಾಡಿದ್ ಮಗನ್ ಜೊತೆ ನೀವು?
ಅನಾಪದೇಶ ಮಗನ್ನ. ನಾವು ಬೆಳಗ್ಗೆನೆ ಬೆಳಗ್ಗೆ ಹೋಗ್ಬೇಕು ಅಷ್ಟೇ.
ಓಕೆ, ನಿಮ್ಮ ಹೆಸರೇನು sir?
Kashinath.
Thank you sir, thank you. Okay sir. ಹೋಗುವಾಗ ಕರೆಕ್ಟ್.